ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ ಶಶಿಧರ್ ಭಟ್ ಅವರಿದ್ದಾರೆ. ಶಶಿಧರ್ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಬೆಂಗಳೂರಿನಲ್ಲಿ ಸಂಸದ ತೇಜಸ್ವಿ ಸೂರ್ಯ ಮತ್ತೆ ಚಕ್ರವರ್ತಿ ಸೂಲಿಬೆಲೆ ಅವರ ಹತ್ಯೆಗೆ ಯತ್ನ ನಡೆಯಿತು ಅನ್ನುವ ಒಂದು ಆರೋಪ ಕೇಳಿಬಂತು ಮತ್ತು ಪೊಲೀಸರು ಆ ಸಂಬಂಧದಲ್ಲಿ ಕೆಲವರನ್ನ ಅರೆಸ್ಟ್ ಕೂಡ ಮಾಡಿದ್ರು. ಆದರೆ ಆರೋಪ ಪಟ್ಟಿ ಏನು ಹೈಕೋರ್ಟ್ಗೆ ಕೋರ್ಟ್ಗೆ ಏನು ಸಲ್ಲಿಸಿದ್ರಲ್ಲ, ಅಲ್ಲಿ ಪೊಲೀಸ್ ಹೇಳಿಕೆಯಲ್ಲಿ ಅವರಿಬ್ಬರ ಹೆಸರು ಇಲ್ಲ. ಯಾರು ಹತ್ಯೆಗೆ ಯಾರ ಹತ್ಯೆಗೆ ಯತ್ನ ನಡೆಯಿತೋ ಅಂತ ಹೇಳಲಾಯಿತೋ ಅವರ ಹೆಸರು ಇಲ್ಲ. ಮತ್ತೆ ಆರೋಪಿಗಳ ಅಂದ್ಕೊಂಡವರ ಸ್ಟೇಟ್ಮೆಂಟಲ್ಲಿ ಕೂಡ ಅವರ ಹೆಸರು ಇಲ್ಲ. ಹಾಗಾದರೆ ಇವರಿಬ್ಬರ ಹೆಸರು ಹೇಗೆ ಮಾಧ್ಯಮದಲ್ಲಿ ಎಳೆದು ತರಲಾಯಿತು ಅನ್ನೋದು?
ಒಂದು, ಇವತ್ತಿನ ದಿನ ಈ ಪ್ಲ್ಯಾಂಟ್ ಮಾಡುವಂತಹ ಸುದ್ದಿಯನ್ನು ಪ್ಲ್ಯಾಂಟ್ ಮಾಡುವಂತಹದ್ದು ಹೆಚ್ಚಾಗ್ತಾ ಇದೆ. ಪೊಲೀಸರು ಅವಾಗವಾಗ ಇಂಥದ್ದನ್ನ ಪ್ಲ್ಯಾಂಟ್ ಮಾಡ್ತಿರ್ತಾರೆ. ಪೊಲೀಸರು ಹೀಗೆ ಪ್ಲ್ಯಾಂಟ್ ಮಾಡುವಾಗ ಯಾವ ಸರ್ಕಾರ ಇದೆಯೋ ಅವರ ಮನಸ್ಥಿತಿಯನ್ನು ನೋಡಿಬಿಟ್ಟು ಒಂದು ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ಇಂಥದ್ದನ್ನೆಲ್ಲ ಮಾಡ್ತಾ ಹೋಗೋದು. ಇದು ಅಂತಹ ಒಂದು ಪ್ರಕರಣವೇ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು, ಇಡೀ ಪ್ರಕರಣದಲ್ಲಿ ನೀಡ್ಲ್ ಆಫ್ ಸಸ್ಪಿಷನ್ ಅಥವಾ ಸಂಶಯದ ಮುಳ್ಳು ಎತ್ತ ತಿರುಗುತ್ತೆ ಅನ್ನೋದು ಎರಡನೇ ಪ್ರಶ್ನೆ. ಯಾಕೆಂದರೆ ಚಕ್ರವರ್ತಿ ಸೂಲಿಬೆಲೆಯವರಾಗಲಿ ಅಥವಾ ತೇಜಸ್ವಿ ಸೂರ್ಯ ಅವರಾಗಲಿ ಅವರನ್ನು ಹತ್ಯೆ ಮಾಡಿಬಿಟ್ಟು ಯಾರಿಗೇನೋ ಆಗಬೇಕಾಗಿಲ್ಲ. ಅವರಂಥ ಒಂಥರ ನ್ಯಾಷನಲ್ ಇಂಟರ್ನ್ಯಾಷನಲ್ ಫಿಗರು ಅಲ್ಲ, ಅವ್ರು ಯಾರಿಗೂ ಥ್ರೆಟ್ಟು ಅಲ್ಲ. ಇಬ್ಬರು ಏನೋ ಮಾತಾಡ್ಕೊಂಡು ಹೋಗ್ತವೆ ಅವರವರ ಮನಸ್ಥಿತಿಗೆ ಅನುಗುಣವಾಗಿ, ಅವರವರ ಆಲೋಚನಾ ಕ್ರಮಕ್ಕೆ ಅನುಗುಣವಾಗಿ. ಅವರು ಹಿಂದೂಯಿಸಮನ್ನು ಪ್ರತಿಪಾದನೆ ಮಾಡ್ತಾ ಕೋಮುವಾದವನ್ನು ಬಿತ್ತಾರೆ ಅನ್ನೋದರಲ್ಲಿ ನಮಗೆ ಯಾವ ಅನುಮಾನನೂ ಬೇಕಾಗಿಲ್ಲ. ಆ ಕಾರಣಕ್ಕೆ ಅವರು ಹತ್ಯೆ ಮಾಡುವಷ್ಟು ದೊಡ್ಡ ಮನುಷ್ಯರೇನಲ್ಲ ಅವರು. ನಾನು ಭಾಳ ಸಲ ಹೇಳ್ತೀನಿ, ಹಿಂದೂ ಅಂತ ಪ್ರಕರಣಗಳು ನಡೆದಾಗ ರೀ ಇವ್ರು ಹತ್ಯೆ ಮಾಡಿದರೆ ಗುಂಡೆ ವೇಸ್ಟ್ ಕಣ್ರಿ ಅದು, ಇಂಥವ್ರನ್ನ ಯಾಕೆ ಹತ್ಯೆ ಮಾಡ್ತಾರೆ ಅಂತ. ಆದರೆ ಅಂಥ ಒಂದು ವಾತಾವರಣವನ್ನು ಸೃಷ್ಟಿಸುವಂಥದ್ದು ಮತ್ತು ಅಧಿಕಾರಾರೂಢ ಸರ್ಕಾರ ಜನರನ್ನು, ಜನರ ಮನಸ್ಸನ್ನು ಬೇರೆಡೆಗೆ ಸೆಳೆಯುವ ಒಂದು ತಂತ್ರದ ಭಾಗ ಅಂತ ನನಗೆ ಅನಿಸುತ್ತೆ.
ನೀವು ಏನು ಪ್ರಸ್ತಾಪ ಮಾಡಿದೆ ಪ್ರಕರಣದಲ್ಲಿ ನೋಡಿ, ಮೊದಲನೇದಾಗಿ ಅವರಿಬ್ಬರನ್ನು ಹತ್ಯೆ ಮಾಡೋದಿದ್ದರೆ ಅದಕ್ಕೊಂದು ಪ್ಲ್ಯಾನ್ ಇಟ್ಟಿರುತ್ತೆ. ಈ ಗೌರಿ ಹತ್ಯೆ ಆಗಲಿ, ಪನ್ಸಾರೆ ಹತ್ಯೆ ಆಗಲಿ, ಕಲಬುರಗಿ ಹತ್ಯೆ ಆಗಲಿ, ಇಂಥದಕ್ಕೆಲ್ಲ ಒಂದು ಸುದೀರ್ಘವಾದ ಪ್ಲ್ಯಾನಿಂಗ್ ಇತ್ತು. ಹತ್ಯೆ ಮಾಡುವವರು ಹಂಗೆ ಪ್ಲ್ಯಾನ್ ಮಾಡ್ತಾರೆ. ಅದರ ಜೊತೆಗೆ ಯಾವುದೇ ಹತ್ಯೆಗೆ ಹಿಂದೆ ಒಂದು ಮೋಟಿವೇಶನ್ ಬೇಕಾಗುತ್ತೆ. ಯಾವುದಕ್ಕೆ ಮೋಟಿವ್ ಯಾವುದು ಅನ್ನೋದು ಭಾಳ ಪ್ರಶ್ನೆ. ಇಲ್ಲಿ ಮೋಟಿವ್ ಯಾವುದು? ನೀವು ಯಾರೋ ಆರ್ ಎಸ್ ಎಸ್ನವ್ರನ್ನ ಹತ್ಯೆ ಮಾಡೋದಿದ್ರೆ ಈ ಚಿಲ್ಟು ಪುಲ್ಟುಗಳನ್ನು ಯಾಕೆ ಹತ್ಯೆ ಮಾಡ್ತಾರೆ? ಯಾವನ ಹತ್ಯೆ ಮಾಡೋನು ಇನ್ನೂ ದೊಡ್ಡ ಟಾರ್ಗೆಟ್ ಇಟ್ಕೊಂಡಿರ್ತಾನೆ, ಒಂದು ಪ್ಲ್ಯಾನ್ ಮಾಡ್ತಾನೆ. ಅಂತಹದ್ದು ಕಾಣ್ತಾ ಇಲ್ಲ ಇಲ್ಲಿ. ಇವರದ್ದೇ ಮೋಟಿವ್ ಅಂತ ನೀವು ಎಸ್ಟಾಬ್ಲಿಷ್ ಮಾಡೋದಕ್ಕಾಗಲ್ಲ ಒಂದು. ಮತ್ತು ಯಾವನೇ ಹತ್ಯೆ ಮಾಡುವವನು ಅವನ ಪ್ಲ್ಯಾನಿಂಗ್ನಲ್ಲಿ ಎಲ್ಲ ಹೋಗ್ಬಿಟ್ಟು ನಾಲ್ಕು ಕಲ್ಲು ಹೊಡೆದ್ಬಿಟ್ಟು ಹೊಡೆದು ಮಲಗಿಸ್ಬಿಟ್ಟು ನಂತರ ಎಲ್ಲ ಸ್ಕೂಟರ್ ಬಂದು ಆ ರೀತಿ ಹತ್ಯೆಗಳು ನಡೆಯಲ್ಲ. ನೀವು ಇಡೀ ಕ್ರೈಮ್ ಇತಿಹಾಸವನ್ನು ಗಮನಿಸಿದರೆ ಹತ್ಯೆ ಮಾಡುವ ರೀತಿ ಬೇರೆ. ಅದ್ರ ಜೊತೆಗೆ ಭಾರತದಂಥ ಒಂದು ಈ ದೇಶದಲ್ಲಿ ಒಂದು ಹತ್ಯೆ ಮಾಡೋದು ದೊಡ್ಡ ವಿಚಾರ ಅಲ್ಲ. ಒಬ್ಬನೇ ಹೋಗ್ಬೇಕಾದ್ರೆ ಎಲ್ಲೋ ಸಿಗ್ತಾರೆ, ಯಾರು ಬೇಕಾದ್ರೂ ಯಾರನ್ನ ಬೇಕಾದ್ರೂ ಹೊಡೆದಾಕೋಬಹುದಾದ ಒಂದು ಕಾಲಘಟ್ಟಕ್ಕೆ ನಾವು ಬಂದು ಕೂತಿದ್ವಿ ಒಂದು. ಎರಡನೇದಾಗಿ ನಿಮ್ಗೆ ಹತ್ಯೆ ಮಾಡಿಸ್ಲೇಬೇಕು ಅಂತಾದರೆ ನೀವು ಯಾರಿಗೋ ಸುಪಾರಿ ಕೊಟ್ಟು ಹತ್ಯೆ ಮಾಡಿಸ್ಬಿಡ್ತೀರಿ. ಸುಪಾರಿ ಹಂತಕರು ಈ ದೇಶದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಹತ್ತಾರು ಸಾವಿರ ರೂಪಾಯಿ ಯಾರನ್ನೋ ಹೊಡೆದಾಕ್ಬಿಡ್ತಾರೆ ಅವರು. ನೀನು ಹೊಡೆಸೇ ಯಾರನ್ನೋ ಹಾಕಬೇಕು ಅಂತಾದರೆ ಸುಪಾರಿ ಕೊಟ್ಟು ಹತ್ಯೆ ಮಾಡ್ತಾರೆ. ನಮ್ಗೆ ಅಂಥದ್ದು ಹಲವು ಪ್ರಕರಣಗಳು ಕರ್ನಾಟಕದಲ್ಲಿ ನಮಗೆ ಗೊತ್ತಿದೆ. ನಾವು ಹಲವು ಉದಾಹರಣೆಗಳನ್ನು ಕೊಡ್ಬೋದು. ಅಸ್ನೋಟಿಕರ್ ಹತ್ಯೆ ಪ್ರಕರಣ ಇರ್ಬೋದು, ರಸ್ತೆಯಲ್ಲಿ ಬಂದು ಮನೆ ಇದ್ದಿದ್ದ ಹೊಡೆದು ಹೊಂಟು ಹೋಗ್ಬಿಟ್ರು ಅಲ್ವಾ. ಅದೇ ರೀತಿ ಅದಕ್ಕೂ ಹಿಂದೆ ಚಿತ್ತರಂಜನ್ ಹತ್ಯೆ ಪ್ರಕರಣಗಳಿರ್ಬೋದು. ಆದ್ದರಿಂದ ಯಾರನ್ನ ಹತ್ಯೆ ಮಾಡೋದಿದ್ದರೆ ಆ ಹತ್ಯೆ ಮಾಡುವವನು ಬಹಳ ಪರ್ಫೆಕ್ಟ್ ಆದ ಒಂದು ಪ್ಲ್ಯಾನಿಂಗನ್ನು ಮಾಡಿರ್ತಾನೆ ಅನ್ನೋದು ಬಹಳ ಮುಖ್ಯ. ಇಲ್ಲಿ ನಮಗದು ಕಾಣ್ತಾ ಇಲ್ಲ. ಅಂದರೆ ಅವ್ರ ಮೇಲೆ ಸಿಟ್ಟಿಲ್ಲ ಅಂತಲ್ಲ, ಕಲ್ಲು ಹೊಡೆಯುವ ಸಿಟ್ಟದು. ಅವ್ರ ಮೇಲೆ ಅವರ ಮಾತಾಡುವ ರೀತಿ ಇದ್ರ ಮೇಲೆ ಅವರಿಗೆ ಸಿಟ್ಟಿದೆ ಅನ್ನೋದನ್ನು ನಾನು ನಿರಾಕರಿಸಲಾರೆ. ಅವರಿಗೆ ಸಿಟ್ಟಿರುವುದು ನಿಜ. ಆದರೆ ಹತ್ಯೆಯೇ ಅವರು ಮಾಡ್ತಾರೆ ಅನ್ನೋದಕ್ಕೆ ಪೊಲೀಸರು ಏನು ನ್ಯಾಯಾಲಯಕ್ಕೆ ಸಲ್ಲಿಸಿದಂಥ ಎಫ್ I R ಆಗಲಿ ಇನ್ನೊಂದು ಕಾಣ್ತಾ ಇಲ್ಲ. ಅವ್ರ ಸ್ಟೇಟ್ಮೆಂಟ್ನಲ್ಲೂ ಕಾಣ್ತಾ ಇಲ್ಲ. ಅವ್ರ ಸ್ಟೇಟ್ಮೆಂಟಲ್ಲಿ ಒಂದು ಸಾಲಿದೆ, ಆರ್ ಎಸ್ ಎಸ್ನ ಯಾರನ್ನೋ ಒಬ್ಬ ದೊಡ್ಡ ವ್ಯಕ್ತಿಯನ್ನು ಯಾರನ್ನೋ ಹೊಡೆದಾಕ್ಬಿಡ್ಬೇಕು ಅಂತ ನಾವು ಆಲೋಚನೆ ಮಾಡ್ತಿದ್ವಿ ಅಂತ ನಿಜ. ಅಲ್ಲಿ ಎಲ್ಲೂ ತೇಜಸ್ವಿ ಸೂರ್ಯ ಅವರ ಹೆಸರಾಗಲಿ ಸೂಲಿಬೆಲೆ ಅವರ ಹೆಸರಾಗಲಿ ಇಲ್ಲ, ಅವ್ರು ಹೇಳಿಲ್ಲ. ಹಾಗಿದ್ರೆ ಇದಕ್ಕಿದ್ದಾಗ ಹೆಸರು ಹೇಗೆ ಬಂತು? ಇದು ಒಂದು ಯಾವುದೋ ಬಿಗ್ಗರಾದ ಷಡ್ಯಂತ್ರ ಭಾಗನೆ, ಏನೋ ಯಾರಿಗೋ ರಾಜಕೀಯ ಲಾಭಕ್ಕಾಗಿ ಈ ಕೃತ್ಯಗಳನ್ನು ಎಸಗಲಾಯ್ತಾ, ಈ ಸುದ್ದಿಯನ್ನು ಹರಡಲಾಯ್ತಾ? ಈಗ ನೋಡಿ, ಮಾಧ್ಯಮಗಳಲ್ಲಿ ಬೆಳಗಿಂದ ಸಂಜೆವರೆಗೂ ಅವರಿಬ್ಬರು ಹತ್ಯೆ ಹತ್ಯೆ ಅಂತ ಹಾಕ್ತಾ ಬಂದರು. ಅದಕ್ಕೆ ಚಕ್ರವರ್ತಿ ಸೂಲಿಬೆಲೆ ಅವರ ಹೇಳಿಕೆಗಳು, ಆಯಿತು ನನ್ನ ಹತ್ಯೆ ಮಾಡಿಬಿಟ್ರೆ ಆಯಿತು, ನನ್ನ ಅಪ್ಪ ಅಮ್ಮನಿಗೆ ತಿಳಿಸಿ ನಾನು ದೇಶಕ್ಕಾಗಿ ಪ್ರಾಣತ್ಯಾಗವನ್ನು ಮಾಡಿದೆ, ಇಂತಹ ಎಮೋಷ್ನಲ್ ವಾತಾವರಣವನ್ನು ಸೃಷ್ಟಿಸುವುದಕ್ಕೆ ಬೇಕಾದ ವೇದಿಕೆಯನ್ನು ರೂಪಿಸಿ ಕೊಟ್ಟವರು ಇದೇ ಪೊಲೀಸರು ಅಂತ ನನಗೆ ಅನಿಸುತ್ತೆ. ಆದ್ದರಿಂದ ಈ ಪ್ರಕರಣ ತಾತ್ವಿಕವಾಗಿ ತಾರ್ಕಿಕವಾಗಿ ಒಂದು ಅಂತ್ಯವನ್ನು ಕಾಣಬೇಕು. ಸುಮ್ಮನೆ ನಮ್ಮ ಮೇಲೆ ಬಂದ್ಬಿಟ್ಟು ಯಾರ್ದೋ ಮೇಲೆ ಆರೋಪ, ನಾನು ಅವ್ರನ್ನ ಡಿಫೆಂಡ್ ಮಾಡ್ತಾ ಇಲ್ಲ. ಹತ್ಯಾ ರಾಜಕಾರಣವನ್ನು ನಾನು ಯಾವತ್ತಿದ್ದರೂ ವಿರೋಧ ಮಾಡ್ತೀನಿ. ಇಂಥ ಕೃತ್ಯಕ್ಕೆ ಕೈ ಹಾಕುವ ಯಾವುದೇ ಉಗ್ರಗಾಮಿ ಸಂಘಟನೆಗಳಿರಲಿ, ಅದು ಮುಸ್ಲಿಂ ಉಗ್ರಗಾಮಿ ಸಂಘಟನೆ ಇರಲಿ, ಹಿಂದೂ ಉಗ್ರಗಾಮಿ ಸಂಘಟನೆ, ಯಾವುದೇ ಸಂಘಟನೆ ಇರಲಿ, ಅದನ್ನ ವಿರೋಧಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಮ್ಮದವರು. ಅದು ಹಾಕೂಡ್ದು. ಒಂದು ದೈಹಿಕವಾಗಿ ಒಬ್ಬನು ಮುಗಿಸುವ ಮೂಲಕ ಒಂದು ವಿಚಾರವನ್ನು ಮುಗಿಸೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಯಾವ ಕಾರಣಕ್ಕೂ ಕೂಡ ನಾನು ಇವರ ಹತ್ಯೆ ಯತ್ನ ನಡೆದರೆ ಅದು ಖಂಡಿಸ್ತೀನಿ. ಅವರು ತೇಜಸ್ವಿ ಸೂರ್ಯ ಆಗಲಿ, ಸೂಲಿಬೆಲೆಯವರಾಗಲಿ, ಹತ್ಯೆ ಮಾಡುವಂತಹ ಹಂತಕ್ಕೆ ಯಾವನು ಹೋಗಬಾರ್ದು. ಆದರೆ ಅದಕ್ಕೆ ನಾನು ಕನ್ವಿನ್ಸ್ ಆಗಬೇಕು. ಅವರ ಹತ್ಯೆ ಆಗೋಕ್ಕೆ ಒಂದು ಯತ್ನ ನಡೆದಿರಂತ ಕನ್ವಿನ್ಸ್ ಮಾಡಬೇಕಲ್ವಾ? ಅದನ್ನು ನೋಡೋದಲ್ಲಿ ನೀವು ಪೊಲೀಸರು ಪ್ರಥಮ ಮಾಹಿತಿ ವರದಿಯನ್ನು ಕೊಡ್ತೀರಿ, ಸ್ಟೇಟ್ಮೆಂಟನ್ನು ಕೊಡ್ತೀರಿ, ಪೊಲೀಸ್ ಒತ್ತಡದಿಂದನೂ ಸ್ಟೇಟ್ಮೆಂಟ್ ಕೊಡ್ಬೋದು. ಆ ಒತ್ತಡದಿಂದ ಕೊಟ್ಟಿದ್ದಾರೆ ಅಂತ ಆದರೂ ಕೂಡ ಅದರಲ್ಲಿ ಆ ಅಂಶಗಳು ಕಾಣಲ್ಲ. What you mean by that?
ಇಲ್ಲಿ ಮತ್ತೊಂದು ಒಂದು ಅನುಮಾನ ಕಾಡೋದೇನೆಂದ್ರೆ, ಇದ್ದಕ್ಕಿದ್ದಂಗೆ ಇದನ್ನ ಸಿ ಎ ಎ ವಿರೋಧಿಗಳ ಸಂಚು ಇದರಲ್ಲಿದೆ ಅನ್ನುವಂಥದ್ದು ಅಂತ ಹಾಗೆ ಲಿಂಕ್ ಮಾಡಿದ್ದು ಒಂದು. ಆಮೇಲೆ ಅಸಹ್ಯ ಅನಿಸೋದು ಮಾಧ್ಯಮಗಳು ಚೂರು ವಿವೇಚನೆ ಬಳಸದೆ ಇದ್ದಕ್ಕಿದ್ದಂಗೆ ಅದನ್ನ ತಗೊಂಡು ಇಡೀ ದಿನ ಅದನ್ನ ಇದು ಮಾಡಿದ್ದು, ಹೌದು ಇವರಿಬ್ಬರ ಹತ್ಯೆಗೆ ಸಂಚು ನಡೆದು ಬಿಟ್ಟಿತ್ತು, ದೊಡ್ಡ ಒಂದು ಆಘಾತಕಾರಿ ಸಂಗತಿ ಇಡೀ ದೇಶಕ್ಕೆ ಅನ್ನುವ ರೀತಿಯಲ್ಲಿ ಬಿಂಬಿಸ.
ನಮಗೆ ಮಾಧ್ಯಮ ಇವತ್ತು ಯಾವ ಹಂತವನ್ನು ತಲುಪಿದೆ ಅಂತ ಗೊತ್ತಿದೆ, ಮಾಧ್ಯಮ ಯಾರ ಪರವಾಗಿ ಕೆಲಸ ಮಾಡ್ತಿದೆ ಅಂತ ಗೊತ್ತಿದೆ, ಯಾರ ಪರವಾಗಿ ಮಾಡ್ತಾ ಇದೆ. ಸೊ ಮಾಧ್ಯಮದ ಒಂದು ಭಾಗ, ಒಂದು ಮಾಧ್ಯಮ, ಪೊಲೀಸು ವ್ಯವಸ್ಥೆ, ಸರ್ಕಾರ ಎಲ್ಲ ಸೇರಿ ಒಂದು ಷಡ್ಯಂತ್ರವನ್ನು ರಚಿಸಿರ್ಬೋದು ಅನ್ನೋದು ಒಂದು. ಎರಡನೇದು, ಇವತ್ತಿನ ಮಾಧ್ಯಮ ವಿವೇಚನಾ ಶಕ್ತಿಯನ್ನು ಕಳೆದುಕೊಂಡಿದೆ, ಪ್ರಶ್ನಿಸುವ ಶಕ್ತಿಯನ್ನು ಕಳೆದುಕೊಂಡಿದೆ. ನಾವು ನನ್ನ ಮಾಧ್ಯಮದಲ್ಲಿ ನಾವೇನೋ ಹಾಕ್ತೀವಿ ಅಂದರೆ ಅದಕ್ಕೊಂದು ಬೇಸ್ ಬೇಕು. ಯಾರೋ ಹತ್ಯೆಗೆ ಯತ್ನ ಮಾಡಿದ್ರು ಅಂದ ತಕ್ಷಣ ಅದು ನಿಜಾನ ಸುಳ್ಳ ಅಂತ ಪ್ರಶ್ನಿಸೋದು ಬೇಕು. ಪೊಲೀಸರು ಹೇಳಿದ್ದನ್ನೆಲ್ಲ ನಂಬಕ್ಕಾಗಲ್ಲ. ಪೊಲೀಸರು ಪಾಪ, ನಾ I don't deny, ಅವರು ಹಲವು ರೀತಿಯ ಒತ್ತಡಗಳಲ್ಲಿ ಕೆಲಸ ಮಾಡ್ತಾರೆ. ಅದು ಯಾಕೆ ಅಂದರೆ ಇವತ್ತಿನ ದಿನ ಪೊಲೀಸರು ಸ್ವತಂತ್ರವಾಗಿ ಕೆಲಸ ಮಾಡುವ ವಾತಾವರಣ ನಮ್ಮ ಡೆಮೋಕ್ರಸಿಯಲ್ಲಿ ಉಳಿದೇ ಇಲ್ಲ. ಪ್ರಭುತ್ವದ ಒಂದು ನಿಯಂತ್ರಣದಲ್ಲಿ, ಪ್ರಭುತ್ವದ ಒಂದು ಡಿಕ್ಟೇಷನ್ನಲ್ಲಿ ಕೆಲಸ ಮಾಡುವ ಕಾಲಘಟ್ಟಕ್ಕೆ ನಾವು ಬಂದು ನಿಂತುಬಿಟ್ಟಿದ್ದೇವೆ ಅಲ್ವಾ? ಸೊ ಯಾವ ಸರ್ಕಾರ ಇದೆಯೋ ಅದರ ಪರವಾಗಿ ಪೊಲೀಸರು ಕೆಲಸ ಮಾಡ್ತಾ ಹೋಗೋದು, ಎನ್ಕೌಂಟರ್ಗಳನ್ನ ಮಾಡೋದು, ಇನ್ನೊಂದು ಮಾಡೋದು, ಪ್ರತಿಯೊಂದು ಕೂಡ ಅದು ಕಾಣ್ತಾ ಇದೆ. ಬಟ್ ಈ ಪ್ರಕರಣದಲ್ಲಿ ನನಗೆ ಕಾಣಿಸುವ ಹಾಗೆ ರಾಜ್ಯ ಸರ್ಕಾರ ಮತ್ತು ಪೊಲೀಸರು ಏನಿದ್ದಾರೆ ಅವರ ಉದ್ದೇಶ ಒಂದು, ಈ ಸಿ ಎ ಎ ಮತ್ತು ಎನ್ ಆರ್ ಸಿಯ ವಿರುದ್ಧ ಏನು ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ, ಆ ಪ್ರತಿಭಟನೆಯ ಶಕ್ತಿಯನ್ನು ಕುಂದಿಸುವುದು. ಈ ರೀತಿ ಆದ ತಕ್ಷಣ ಅವರು ಶಕ್ತಿಗುಂದಬಹುದು, ಪ್ರತಿಭಟನೆ ಕಡಿಮೆ ಆಗಬಹುದು ಅನ್ನುವ ಉದ್ದೇಶ ಅವರಿಗಿದೇನೋ ಮೋಟಿವ್. ನನಗೆ ಕೊಲೆ ಮಾಡುವುದರಲ್ಲಿ ಮೋಟಿವ್ ಕಾಣ್ತಾ ಇಲ್ಲ. ಯಾಕಂದರೆ ಅವರು ಮೋಟಿವ್ ಇದ್ದಿದ್ರೆ ಯಾರೋ ಆರ್ ಎಸ್ ಎಸ್ ದೊಡ್ಡ ನಾಯಕರನ್ನ ಹೊಡೆಯೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ರು, ತಿಂಗ್ಳುಗಟ್ಟಲೆ ಪ್ಲ್ಯಾನ್ ಮಾಡ್ತಿದ್ರು ಅಲ್ವಾ. ಸೊ ನನಗದು ಕಾಣ್ತಾ ಇಲ್ಲ. ಆದ್ದರಿಂದ ಬಟ್ ಇಲ್ಲಿ ಮೋಟಿವ್ ಕಾಣ್ತಾ ಇದೆ ನನಗೆ. ಈ ಒಂದು ಪ್ರತಿಭಟನೆಗಳನ್ನು ಹತ್ತಿಕ್ಕುವ ಮೋಟಿವ್ ಏನಿದೆ ಅದೇ ಉದ್ದೇಶದಿಂದ ಅದನ್ನೇ ಮೂಲ ದ್ರವ್ಯವಾಗಿ ಇಟ್ಟುಕೊಂಡು ಅದನ್ನಿಟ್ಟುಕೊಂಡು ಇದು ಮಾಡಿರಬಹುದಾ? ಯಾಕೆಂದರೆ ಇಂಥದ್ದು ಮಾಡಿದ ತಕ್ಷಣ ಪ್ರತಿಭಟನಾಕಾರರು ಹಿಂಜರಿಬಹುದು, ಅವರು ಒಂದು ಹೆಜ್ಜೆ ಹಿಂದಕ್ಕಿಡಬಹುದು, ಪ್ರತಿಭಟನೆಗಳು ಕಡಿಮೆ ಆಗ್ಬೋದು, ನಾಳೆ ನಮ್ಮ ಮೇಲೂ ಕೇಸ್ ಬಂದ್ಬಿಡ್ಬೋದು ಇನ್ನೊಂದು ಅಂತ ಅನ್ಬೋದು, ಅಥವಾ ಇದರಲ್ಲಿ ಇನ್ವಾಲ್ವ್ ಆದ ಯಾವುದೋ ಸಂಘಟನೆಗಳಿರ್ಬೋದು, ಎಸ್ ಡಿ ಪಿ ಐ ಇರ್ಬೋದು, ಇನ್ನೊಂದು ಸಂಘಟನೆಗಳಿರ್ಬೋದು. ಆ ಸಂಘಟನೆಗಳನ್ನ ಹಿಮ್ಮಟ್ಟಿಸುವ ಒಂದು ಯತ್ನದ ಭಾಗವಾಗಿ ಇದನ್ನು ಮಾಡಿರಬಹುದು ಅಂತ ಅನುಮಾನ ನನಗಿದೆ.
ಇಂಥದ್ದೊಂದು ಮಾತು ಕೇಳಿ ಬರ್ತಿದ್ದಂಗೆನೆ ಇಬ್ಬರು ತೇಜಸ್ವಿ ಸೂರ್ಯ ಮತ್ತೆ ಚಕ್ರವರ್ತಿ ಸೂಲಿಬೆಲೆ ಹಾಗಿರ್ಲಿಕ್ಕಿಲ್ಲ ಅಂತ ಕೂಡ ಒಂದು ಮಾತು ಹೇಳೋಕೆ ಹೋಗ್ಲಿಲ್ಲ. ಅದು ಬದಲಾಗಿ ಇನ್ನಷ್ಟು ಬೆಂಕಿ ಹಚ್ಚುವ ರೀತಿಯಲ್ಲಿ ಮಾತಾಡಿದ್ರೆ ಹೊರತು ಅವರು ಎಮೋಷನಲ್ ಆಗಿ ಇವರು ಹೌದು ನಾವು ದೇಶಭಕ್ತರು, ದೇಶಭಕ್ತರಾದವರ ವಿರುದ್ಧ ಒಂದು ಟಾರ್ಗೆಟ್ ಇವರು ಮಾಡ್ಕೊಂಡಿದ್ದಾರೆ, ವಿರುದ್ಧ ಇವ್ರನ್ನ ನಮ್ಮನ್ನ ಏನು ಕೊಲ್ಲೋಕೆ ಇವರು ರೆಡಿಯಾಗಿದ್ದಾರೆ ಅನ್ನೋ ಥರದಲ್ಲಿ ಮಾತಾಡ್ತಾ ಹೋದ್ರು. ಸೊ ಇನ್ನಷ್ಟು ಒಂದು ಅದನ್ನ ಸಮಾಧಾನವಾದ ರೀತಿಯಲ್ಲಿ ಇಂಥದ್ದೊಂದು ಇದು ಎದ್ದಾಗ ಬಗೆಹರಿಸಬಹುದಿತ್ತು ಈ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದ ಸಂಸದರ ಥರ.
ಇಲ್ಲ, ಅವ್ರ ಟಾರ್ಗೆಟೇ ಬೇರೆ. ನೀವೇನು ದೇಶಾದ್ಯಂತ ಸಿ ಎ ಎ ಮತ್ತು N R C N P R ವಿರುದ್ಧ ಪ್ರತಿಭಟನೆಗಳ ಪ್ರಾರಂಭ ಅದು ಆ ಒಂದು ಡೆಮೊಕ್ರೆಟಿಕ್ ಆದ ಪ್ರತಿಭಟನೆಗಳನ್ನು ಹತ್ತಿಕ್ಕುವುದಕ್ಕೆ ಬೇರೆ ಬೇರೆ ರೀತಿಯ ಮಾರ್ಗಗಳನ್ನು ಪ್ರಭುತ್ವ ಅನುಸರಿಸ್ತಾ ಬಂತು. ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯನ್ನು ಅನುಸರಿಸ್ತಾ ಬಂದರು. ಯು ಪಿಯಲ್ಲಿ ಬೇರೆ ಬೇರೆ ಮಾರ್ಗಗಳನ್ನ ಅನುಸರಿಸಿದ್ರು. ಅದಕ್ಕೆಲ್ಲ ಪೊಲೀಸ್ ಬಲವನ್ನು ಬಳಸ್ಕೊಳ್ಳಾಯಿತು. ಕರ್ನಾಟಕದಲ್ಲೂ ಅಷ್ಟೇ, ಪ್ರತಿಭಟನೆ ತೀವ್ರವಾದಾಗ ಅದನ್ನೇನು ಮಾಡಬೇಕು ಅಂತ ನಮಗೆ ಗೊತ್ತಿದೆ. ಗೋಲಿಬಾರ್ ಪ್ರಕರಣ, ಇಬ್ಬರು ಜೀವವನ್ನು ಗೋಲಿಬಾರ್ ಪ್ರಕರಣ ಮಂಗಳೂರಿನಲ್ಲಿ ತೆಗೆದುಕೊಡ್ತು. ಅಲ್ಲಿ ಎಲ್ಲವೂ ಕೂಡ ನಮಗೆ ಆಶ್ಚರ್ಯ ಆಗೋದು ಅಂತ ಅಂದರೆ, ಅದು ಯಾವುದೋ ಒಂದು ವೆಹಿಕಲ್ ನಾಲ್ಕಾರು ಬಾರಿ ತಗೊಂಡು ಕಲ್ಲಿತ್ತ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ, ಇದ್ದಕ್ಕಿದ್ದಾಗ ಅವ್ರಿಗೆ ಉಗ್ರಗಾಮಿ ಪಟ್ಟವನ್ನು ಕಟ್ಟಿದ್ದು, ಇದ್ದಕ್ಕಿದ್ದಂಗೆ ಯಡಿಯೂರಪ್ಪ ಅವರಿಗೆ ಇಬ್ಬರು ಹಸುನೀಗಿದ ಇಬ್ಬರಿಗೆ ಕಂಪನ್ಸೇಷನ್ ಹತ್ತತ್ತು ಲಕ್ಷ ಘೋಷಣೆ ಮಾಡಿ ನಂತರ ಹಿಂದೆ ತೊಗೊಂಡಿದ್ದು, ಅದರ ಹಿಂದೆ ಯಾರ್ದು ಒಂದು ಕೈವಾಡ ಇದೆ ಅಂತ. ಸೊ ಆ ಪ್ರಕರಣಕ್ಕಲ್ಲೂ ಕೂಡ ಸಂಶಯ ಇತ್ತು. ಆ ಗೋಲಿಬಾರ್ ಪ್ರಕರಣದಲ್ಲಿ ಅದು ನಿಜವಾದ್ದಲ್ಲ, ಪಾಪ ಯಾರೋ ಮೀನು ಮಾರಾಟ ಮಾಡೋ ಸಾಮಾನ್ಯ ಮನುಷ್ಯ, ಅವ್ರಿಗೆ ಕೂಡ ನೀವು ಹೋಗ್ಬಿಟ್ಟು ಉಗ್ರಗಾಮಿ ಹಣೆಪಟ್ಟಿ ಹಚ್ಚಿದ್ರಿ. ಅದಾದ ಮೇಲೆ ಇಲ್ಲಿ ನಡೆದಂಥ ಪ್ರತಿಭಟನೆ ಇದು ಲೇಟೆಸ್ಟ್ ನೀವು ಮಂಗಳೂರಿನಲ್ಲಿ ಬಾಂಬ್ ಸಿಕ್ತು ಅನ್ನುವ ಪ್ರಕರಣ, ಅಲ್ಲಿ ಎಲ್ಲವೂ ಕೂಡ ಸಂಶಯದ ಮೂಲಕ ಕನ್ವಿನ್ಸ್ ಮಾಡಬೇಕು. ನೀವು ನೀವು ಬಾಂಬ್ ಹಾಕೋದು ಮಹಾನ್ ಅಪಾಯಕಾರಿಯಾದ್ದು, ಅಂಥ ಕೃತ್ಯವನ್ನು ಯಾರೇ ಎಸಗಲಿ ಅದನ್ನು ನಾವೆಲ್ಲ ಒಕ್ಕರನ್ನು ಪ್ರತಿಭಟನೆ ಮಾಡಬೇಕಾಗಿದೆ ಅಲ್ವಾ. ಅದರಿಂದ ಯಾರೋ ಹತ್ಯೆ ಸಂಚಾದರೂ ನಾವು ಒಕ್ಕೊರಲಿಂದ ಪ್ರತಿಭಟನೆ ಮಾಡಬೇಕು. ಆದರೆ ಇದು ಯಾವಾಗ ಯಾಕೆ ಆಗಾಗ ಬರುತ್ತೆ? ಬಿ ಜೆ ಪಿ ಸರ್ಕಾರ ಇದ್ದಾಗಲೇ ಒಬ್ಬ ಪತ್ರಕರ್ತರು ಕೊಲೆ ಯತ್ನ ನಡೀತು ಅಂತ ಬಂತು, ಅವ್ರಿಗೆ ಸುಪಾರಿ ಕೊಡಲಾಯಿತು ಅಂತ ದೊಡ್ಡ ಪತ್ರಕರ್ತರು ಪಾಪ. ನಾನು ಆಗಲೂ ಹೇಳಿದೆ, ಅವ್ರನ್ನ ಯಾಕ್ರಿ ಕೊಲೆ ಮಾಡ್ತಾರೆ, ಎಲ್ಲೋ ಬರ್ಕೊಂಡು ಪಾಪ ಅವ್ರ ಅಭಿಪ್ರಾಯ ಹೇಳ್ಕೊಂಡು ಅವ್ರಷ್ಟಕ್ಕೆ ಅವ್ರು ಬದುಕ್ತಿದ್ದಾರೆ ಅಲ್ವಾ. ಅವರನ್ನು ಯಾಕಪ್ಪ ಟಾರ್ಗೆಟ್ ಮಾಡ್ತಾರೆ?
ಸಾಧ್ಯ ಇಲ್ಲ ಅಂತೇಳಿ. ಆ ಪ್ರಕರಣ ಏನಾಯಿತು ಗೊತ್ತಿಲ್ಲ ನಮಗೆ. ಆ ಮೂಮೆಂಟಿಗೆ ಒಂದು ವಾತಾವರಣವನ್ನು ಮಾಧ್ಯಮದಲ್ಲಿ ಇಂಥವರ ಕೊಲೆ ಯತ್ನ, ಹತ್ಯೆ ಯತ್ನ, ಉಗ್ರಗಾಮಿಗಳ ಇದು ಪಾಕಿಸ್ತಾನದ ಜೊತೆಗೆ ಸಂಬಂಧ, ಆ ಉಗ್ರಗಾಮಿ ಸಂಘಟನೆ ಅಂತ ಹೇಳ್ಬಿಡ್ತೀರಿ, ಯಾವುದಕ್ಕೂ ಬೇಸ್ ಸಿಗಲ್ಲ ಕಡೆಗೆ. ಅದು ಹಾಗೆ ಮರೆಯಾಗ್ತಾ ಹೋಗುತ್ತೆ. ಆವಾಗ ಇನ್ನೊಂದು ಪ್ರಕರಣ ಬರ್ತಾ ಹೋಗುತ್ತೆ, ಜನ ಅದ್ರ ಬಗ್ಗೆ ಚರ್ಚೆ ಮಾಡೋದು. ಮಂಗಳೂರು ಗೋಲಿಬಾರ್ ಬಗ್ಗೆ ಚರ್ಚೆ ಮಾಡೋ ಹೊತ್ತಿಗೆ ಇನ್ನೊಂದು ಯಾವುದೋ ಬಾಂಬ್ ಬರುತ್ತೆ. ಸೊ ಸರಿಯಪ್ಪ, ಬಾಂಬ್ ಯಾವನ ಆಟೋದಲ್ಲಿ ಇಟ್ಕೊ ಬಂದುಬಿಟ್ರೆ ನೀವು ಏನು ಏರ್ಪೋರ್ಟ್ ಸೆಕ್ಯೂರಿಟಿ ಯಾರ್ದದು ಅಲ್ವಾ? ಆ ಬಾಂಬ್ ಏನು, ಎಷ್ಟು ಕೆ ಜಿ ಬಾಂಬು, ಅದು ಹ್ಯಾಂಗಿತ್ತು, ಎಲ್ಲಿ ಸ್ಫೋಟ ಕೊಡ್ತು ಅಲ್ವಾ? ಅದು ತಗೊಂಡು ಹೋಗ್ಬಿಟ್ಟು ಎಲ್ಲೋ ನೀವು ಮರಳು ಚೀಲ ಇಟ್ಬಿಟ್ಟು ಅದ್ರ ಮೇಲೆ ಬಡಕ್ಕಂತ ಹೊಡೆಸಿದ್ರಪ್ಪ. ಕನ್ವಿನ್ಸ್ ಆಗ್ಬೇಕಲ್ವಾ? ಬಾಂಬ್ ಸ್ಫೋಟೋದಕ್ಕೆ ಟೈಮ್ ಬಾಂಬ ಯಾವ ರೀತಿ ಬಾಂಬು, ಬಾಂಬ್ ಸ್ಫೋಟದಕ್ಕೆ ಎಷ್ಟು ಅವಧಿ ಅಂತ ತಗೊಳುತ್ತೆ ಅದು? ಈ ಬಗ್ಗೆ ಎಲ್ಲ ವಿವರಗಳನ್ನು ಕೊಡಬೇಕಾದಂಥದ್ದು ಅದು ಪ್ರಭುತ್ವದ ಪೊಲೀಸರ ಜವಾಬ್ದಾರಿ. ನನಗೆ ಅದು ಕಾಣ್ತಾ ಇಲ್ಲ, ಇಲ್ಲಿ ಪೊಲೀಸರ ಜವಾಬ್ದಾರಿ ಕಾಣ್ತಾ ಇಲ್ಲ, ಪೊಲೀಸರು ಇನ್ಯಾವುದಕ್ಕೋ ಬಳಕೆ ಆಗ್ತಿದ್ದಾರೆ ಅಂತ ಈ ಅನುಮಾನ ನನಗೆ ಬಹಳ ಸ್ಪಷ್ಟವಾಗಿ ಬರ್ತಾ. ಎಲ್ಲೋ ಇದನ್ನು ಬೇರೆಯವರು ಬಳಸಿಕೊಳ್ಳುತ್ತಿದ್ದಾರೆ, ಪ್ರಭುತ್ವ ಬಳಸ್ಕೊಳ್ತಾ ಇದೆ. ಸೊ ಜನರ ಪ್ರತಿಭಟನೆಯನ್ನು ಹತ್ತಿಕ್ಕುವುದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಅನುಸರಿಸಲಾಗ್ತಾ ಇದೆ. ಇದು ಒಂದು ಮಾರ್ಗವಾದ ತಾರ್ಕಿಕ ಅಂತ್ಯ ಕರ್ಕೊಂಡು ಯಾವುದೇ ಪ್ರಕರಣದಲ್ಲಿ ನನಗೆ ತಾರ್ಕಿಕ ಅಂತ್ಯ ಕಾಣ್ತಾ ಇಲ್ಲ. ಆ ಬುತ್ತಿಗೆ ಎಮೋಷ್ನಲ್ ಆಗಿ ಇದು ಮಾಡಿಬಿಡೋದು, ನಾವೊಂದು ಸಂಶಯ ಆಗ್ತಾ ಬಿಟ್ರೆ ನಮ್ಮನ್ನು ಬಾಯಿ ಬಂದು ಬೈತಾ ಹೋಗೋದು, ನೀವು ಪಾಕಿಸ್ತಾನಿ ಏಜೆಂಟ್, ನೀನು ಅಯೋಗ್ಯ, ಕಳ್ಳ, ಸುಳ್ಳ, ನಿನಗೇನು ಗೊತ್ತಿಲ್ಲ, ದೇಶದ್ರೋಹಿ, ದೇಶಭಕ್ತನಲ್ಲ ನೀನು. ಹೌದಪ್ಪ, ನಿಮಗಿಂತ ಜಾಸ್ತಿ ದೇಶಭಕ್ತರು ನಾವು, ಬಟ್ ಕನ್ವಿನ್ಸ್ ಮಾಡ್ರಯ್ಯ ನಮಗೆ, ಹೇಳ್ರಪ್ಪ ಅಣ್ಣ, ದಯವಿಟ್ಟು ತಿಳಿಸಿ, ಅದೇನು ಅಂತ ವಿವರಗಳನ್ನ ಕೊಡಿ. ಸುಮ್ಮನೆ ಅದಕ್ಕಿಂತ ಮೊದಲು ನೋಡೋದಕ್ಕಿಂತ ಮೊದಲು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತೀರಿ ಅಲ್ವಾ? ಆ ಏನು ಬಾಂಬ್ ಏನಿದೆ, ಆ ಬಾಂಬ್ ನೋಡೋಕ್ಕಿಂತ ಮೊದಲೇ ಅದು ಎಷ್ಟು ಅತ್ಯಾಧುನಿಕವಾದ ಬಾಂಬ್ ಅಂದ್ಬಿಡ್ತೀರಿ. ಯಾರಿಗೆ ಗೊತ್ತಾ ಆಧುನಿಕ ಬಾಂಬು, ಹಳೆ ಬಾಂಬು ಎಲ್ಲಿಂದ ಬಂತು, ಏನು ಬಂತು? ಇದು ನಿಮ್ಮ ಜವಾಬ್ದಾರಿ ಅಲ್ವಾ? ಪೊಲೀಸರು ಒಂದು ಆರೋಪ ಮಾಡಿದ ಮೇಲೆ ಅದು ಅವರ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ. ಅವ್ರು ಹೇಳಬೇಕು, ಅದನ್ನು ಕನ್ವಿನ್ಸ್ ಮಾಡಬೇಕು ನಾಡಿನ ಜನಕ್ಕೆ. ಯಾಕಂದರೆ ನೀವು ಪ್ರಭುತ್ವವೇ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಬಾರ್ದು. ಆದರೆ ನನಗೆ ಇಲ್ಲಿ ಪ್ರಭುತ್ವ ಮತ್ತು ಪೊಲೀಸರ ಪರಿಸ್ಥಿತಿಯನ್ನು ಮತ್ತಷ್ಟು ಕಲುಷಿತಗೊಳಿಸ್ತಾ ಇನ್ನೊಂದು ಕಡೆ ತೆಗೆದುಕೊಂಡು ಹೋಗೋ ಹಂಗೆ ಕಾಣುತ್ತೆ. ಇದು ಅಪಾಯ. ಅಂಥ ಅಪಾಯಕ್ಕೆ ನಾವು ಬಂದು ನಿಂತಿದ್ದೀವಿ. ಕನ್ವಿನ್ಸ್ ಮಾಡಿ ಅಂತ ಕೇಳಿದ್ರೆ ನಾವು ದೇಶದ್ರೋಹಿಗಳು, ಮಾತಾಡಿದರೆ ದೇಶದ್ರೋಹಿಗಳು, ಕಳ್ಳ ಸುಳ್ಳ, ಅವರ ಏನು ಅವ್ರ ಭಕ್ತ ಗಣಗಳ ಹತ್ರ ಬಾಯಿಗೆ ಬಂದಾಗ ಬಯಸ್ಕೋಬೇಕು. ಅವ್ರಿಗೊಂದು ಲಾಜಿಕ್ ಇಲ್ಲ, ಇನ್ನೊಂದು ಲಾಜಿಕ್ ಮಾತಾಡೋಕೆ ಹೋದರೆ ಅಯ್ಯೋ ಪ್ರಾಬ್ಲಮ್. ಬಾಂಬು ನಿನ್ನ ಕಟ್ಟು ಬಾಂಬ್ ಉಡಾಯಿಸ್ಬೇಕಾಗಿತ್ತು, ನೀನು ಹೋಗಬೇಕಾಗಿತ್ತು. ಅಲ್ಲಪ್ಪ, ನಾನು ಕೇಳ್ತಾ ಇದ್ದೀನಿ, ಇದಕ್ಕೆ ಲಾಜಿಕ್ ನೀವು ಹೇಳಿ ನನಗೆ, ನಮ್ಮನ್ನು ಕನ್ವಿನ್ಸ್ ಮಾಡಿ. ನಮಗೆ ಕನ್ವಿನ್ಸ್ ಆಗ್ತಾ ಇಲ್ಲ, ಇದೇನೋ ಬೇರೆ ಅಂತ ಕನ್ವಿನ್ಸ್ ಆದರೂ ಓಕೆ. ನಾವೇನು ಭಯೋತ್ಪಾದಕರ ಪರವಾಗಿರುವವರಲ್ಲ. ಈ ದೇಶವನ್ನು ನಾವು ಪ್ರೀತಿಸೋ ಜನ, ನಮ್ಮ ಹೃದಯದ ಒಳಗಡೆ ದೇಶ ಪ್ರೀತಿ ಇದೆ, ಪ್ರೇಮ ಇದೆ. ಹಾಗಂತ ಜನರಲೈಸ್ ಮಾಡಿ ನೀವು ಏನೋ ಮಾಡಿಬಿಟ್ರೆ ನಾವು ಒಪ್ಕೊಂಡು ಹೋಗೋಕ್ಕಾಗಲ್ಲ. ಅದನ್ನು ನಾನು ಕೇಳ್ತಾ ಇರೋದು.
ನೀವು ಪ್ರಸ್ತಾಪಿಸಿದ ಹಾಗೆ ಪೊಲೀಸರ ಅಸಹಾಯಕತೆ, ಪೊಲೀಸರು ಎಲ್ಲೋ ಯಾರ್ದೋ ಯಾರ್ದೋ ಸ್ವಾರ್ಥಕ್ಕೆ ಬಳಕೆಯಾಗುತ್ತಿರುವಂಥದ್ದು, ಹೀಗೆ ಒಂದು ರಾಜಕೀಯದ ಸಂಚಿನ ಭಾಗವಾಗಿ ಪೊಲೀಸರು ಬಳಕೆಯಾದರೆ ನಾವು ಜನಸಾಮಾನ್ಯರು ನಂಬೋದು ಯಾರನ್ನ? ಪೊಲೀಸರನ್ನೇ ನಾವು ನಂಬಬೇಕು ಅಂತಿಮವಾಗಿ. ಆದರೆ ಪರಿಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ಟಿದೆ
ನೋಡಿ. ನೀವು ಈಗ ಜೆ ಎನ್ ಯು ಪ್ರಕರಣ ತಗೊಳ್ಳಿ, ಮುಸುಕು ಹಾಕ್ಕೊಂಡು ಬಂದು ಅವರು ಅವರು ಇನ್ನೂವರೆಗೆ ಒಬ್ಬರನ್ನ ಅರೆಸ್ಟ್ ಮಾಡಲ್ಲ. ನೀವು ಜೆ ಎನ್ ಯು ಒಳಗೆ ಪ್ರವೇಶಿಸ್ತಾರೆ, ಮುಸುಕು ಹಾಕೊಂಡು ಬರ್ತಾರೆ, ಬಾಯಿ ಬಂದ ಬಡಿತಾರೆ, ಹಾಕೋದ್ರೆ ಕಮ್ಯುನಿಟಿದಾಗಿತ್ತು, ಬಡ್ದು ಹೊಡೆದದ್ದು ಒಳ್ಳೇದು ಅನ್ನುವ ರೀತಿ. ಪೊಲೀಸರು ಪಾರ್ಟಿಸಾನ್ ಆಗ್ತಾ ಇರೋದು. ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುವ ಒಂದು ವಾತಾವರಣ ಇಲ್ಲದೆ ಇರೋದು. ಅದಕ್ಕೂ ನಾನು ಪೊಲೀಸರು ಬ್ಲೇಮ್ ಮಾಡಲ್ಲ ಪಾಪ, ನಾನು ಬ್ಲೇಮ್ ಮಾಡೋದು ರಾಜಕೀಯ ಪ್ರಭುತ್ವವನ್ನು. ಈ ಪ್ರಭುತ್ವ ಪೊಲೀಸರನ್ನು ಅಲ್ಲಿ ತಂದೆ, ಕರ್ನಾಟಕ ಪೊಲೀಸ್ the best ಅಲ್ವಾ? ನೀವು ಗೌರಿ ಲಂಕೇಶ್ರ ಹತ್ಯೆಯನ್ನು ಕಂಡುಹಿಡಿದು ಸಾಮಾನ್ಯ ಕೆಲಸ ಅಲ್ಲ ಅದು, ಕಾರಣ ಅವರ್ ಪೊಲೀಸ್ ನಮ್ಗೆ ಹೆಮ್ಮೆ ಇದೆ. ಆದರೆ ಅವ್ರನ್ನ ನೀವು ಬೇರೆ ರೀತಿ ಈಗ ಬಳಸ್ಕೊತಿದ್ದೀರಿ, ನೀವು ಉಪಯೋಗಿಸ್ಕೊತಿದ್ದೀರಿ ಅವ್ರನ್ನ ನಿಮ್ಮ ನಿಮ್ಮ ರಾಜಕೀಯ ಉದ್ದೇಶಗಳಿಗಾಗಿ. ಯಾವುದೋ ಪ್ರತಿಭಟನೆ ಹತ್ತಿಕ್ಕೋದಕ್ಕಾಗಿ ಪೊಲೀಸರನ್ನ ಬಳಸ್ಕೊತಾ ಇದ್ದೀರಿ. ಇದು ಆಗಕೂಡದು, ಇದನ್ನು ಸಹಿಸೋಕೆ ಸಾಧ್ಯ ಇಲ್ಲ ಅಂತ ನಮ್ಗೆ ಕನ್ವಿನ್ಸ್ ಮಾಡಿಬಿಟ್ರು. ಏನು ಅಬ್ಜೆಕ್ಷನ್? ನಾವೇನು ದೇಶದ್ರೋಹಿಗಳಲ್ಲ, ಎಲ್ಲ ಭಯೋತ್ಪಾದಕರನ್ನು ನೀವು ಬಡ್ದು ಒಳಗಾಕಿ ನಮಗೇನು ಆಕ್ಷೇಪ ಇಲ್ಲ ಅದಕ್ಕೆ. ಆದರೆ ಅದರಲ್ಲೂ ಕೂಡ ಸೆಲೆಕ್ಟಿವ್ ಆಗಬೇಡಿ. ಭಯೋತ್ಪಾದನೆ ಬೇರೆ ಬೇರೆ ರೀತಿ ಭಯೋತ್ಪಾದನೆ ಮಾಡುವ ಎಲ್ಲ ಜಾತಿ ಸಮುದಾಯದ ಕೋಮುಗಳ ಜನರನ್ನು ಬಡಿದು ಒಳಗಾಕಿ, ಅಯ್ಯೋ ನೋ ಇಶ್ಯೂ. ಆದರೆ ಅಲ್ಲಿ ನಿಮ್ಗೆ ಬೇಕಾದ ಹಾಗೆ ಅದನ್ನು ಬಳಸ್ಕೊಳ್ತಾ ಯಾವುದೋ ಒಂದು ಕೋಮಿನವ್ರನ್ನ ನೀವು ಟಾರ್ಗೆಟ್ ಮಾಡ್ತಾ, ಅವರು ಮಾತ್ರ ಭಯೋತ್ಪಾದಕರು, ನಾವು ಸೇಫ್ ಅಂತ ಇವ್ರು ಮಾಡದೆ ಭಯೋತ್ಪಾದಕ ಚಟುವಟಿಕೆ, ಭಯ ಉತ್ಪಾದನೆ, ಭಯೋತ್ಪಾದನೆ ಅಲ್ವಾ? ಭಯವನ್ನು ಹುಟ್ಟಿಸ್ತಾ ಹೋಗ್ತದೆ. ನಮಗೆ ಭಯ ಆಗ್ತಿದೆ ಕಣ್ರಿ. ನನಗೆ ನಿನ್ನೆ ನಾಲ್ಕಾರು ಜನ ರಾತ್ರಿ ಫೋನ್ ಮಾಡಿಬಿಟ್ಟು ಬಾಯಿ ಬಂದಂಗೆ ಹೋಗಿದ್ರು ಒಂದು ಯಾವುದೋ ಒಂದು ಸ್ಟೇಟಸ್ ಅಪ್ಡೇಟ್ಗೆ. ನೀವು ನಮಗೆ ಭಯ ಉತ್ಪಾದನೆ, ನಾವು ಪ್ರಾಮಾಣಿಕವಾಗಿ ನಮ್ಗನ್ಸಿದ್ದನ್ನು ಈ ಜನತಂತ್ರ ವ್ಯವಸ್ಥೆಯಲ್ಲಿ ಹೇಳುವಂಥ ಒಂದು ಸ್ವಾತಂತ್ರ್ಯ ಇಲ್ವ ನಮಗೆ? Yeah I never understand that that is the thing.
ಇಂತಹ ಸಂಚು ನಡೀತಿರುವಾಗ, ಇಂಥ ವಿಪರೀತಗಳು ಕಾಣುವಾಗ ನಮಗೆ ಮಾಧ್ಯಮದ ಭಾಗವಾಗಿರುವ ನಮಗೆ ಒಂದು ಭಯ ಆಗೋದೇನೆಂದ್ರೆ, ಯಾವ ವಿವೇಚನೆಯೂ ಇಲ್ಲದೆ ಮಾಧ್ಯಮಗಳು ಇವತ್ತು ಮಾತಾಡ್ತಾ ಇವೆಯಲ್ಲ ಅನ್ನುವಂಥದ್ದು.
ಮಾ ಮಾಧ್ಯಮಗಳ ಸಮಾಧಿ ಆಗೋಗಿದೆ. ಮಾಧ್ಯಮಗಳು ನಿಷ್ಪಕ್ಷಪಾತವಾಗಿ ಅವರು ಕೆಲಸ ಮಾಡ್ತಿಲ್ಲ. ಮಾಧ್ಯಮ ಹೇಳಿದ್ದನ್ನು ಕೇಳಿ ಅಷ್ಟೇ ಲೌಡ್ ಸ್ಪೀಕರ್ಗಳಾಗಿವೆ ಇವತ್ತು. ಪ್ರಭುತ್ವದ ಲೌಡ್ ಸ್ಪೀಕರು, ಹಿಂದುತ್ವದ ಲೌಡ್ ಸ್ಪೀಕರು, ಇವರು ಇವರು ಮಾಧ್ಯಮದ ಒಂದು ಆತ್ಮವನ್ನು ಕಾಪಾಡುವ ಕೆಲಸವನ್ನು ಮಾಡ್ತಾ ಇಲ್ಲ. ಮಾಧ್ಯಮವು ಸತ್ತೋಗಿದೆ, ಸಮಾಧಿಯಾಗಿ ಹೋಗಿದೆ. ಅದ್ರ ಮೇಲೆ ನಾವು ಹೂಗುಚ್ಚನ್ನು ಇಡಬೇಕು. ಮಾಧ್ಯಮದಲ್ಲಿ ಎಲ್ಲ ಇಂಥ ಜನ ಬಂದು ಸೇರಿದ್ದಾರೆ, ವಿವೇಚನಾ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ, ಪ್ರಶ್ನಿಸುವ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಓ ಪತ್ರಿಕೋದ್ಯಮಿಗೆ ಆಂತರಿಕವಾಗಿ ಇರಬೇಕಾದ್ದು ಪ್ರಶ್ನಿಸುವ ಒಂದು ಶಕ್ತಿ, ಆ ವಾತಾವರಣ. ನಾವು ಪ್ರಶ್ನಿಸುವುದಕ್ಕಾಗೇ ಇರುವವರು. ಯಾಕಂದರೆ ಪ್ರಶ್ನೆಗಳೇ, ಗಾಂಧಿ ಹೇಳ್ತಾ ಇದ್ರು, ಪ್ರಶ್ನೆಗಳೇ ನಮ್ಮನ್ನು ಸತ್ಯದೆಡೆಗೆ ಕರ್ಕೊಂಡು ಹೋಗ್ತವೆ ಅಂತ.
ಹಾಗಂತ ನಾವು ಪಾರ್ಟಿಜಾನ್ ವಿರೋಧ ಅಲ್ಲ, ಬಟ್ ನಾವು ಪ್ರಭುತ್ವದ ವಿರೋಧಿಗಳಾಗಿರಬೇಕು. ನಾವು ಏನು ಫೋರ್ತ್ ಎಸ್ಟೇಟ್ ಅಂತ ಏನು ಕರಿತೀವಿ, ಮಾಧ್ಯಮ ಮಾಧ್ಯಮ ಯಾವತ್ತೂ ಕೂಡ ಅಧಿಕಾರಾರೂಢ ಸರ್ಕಾರವನ್ನು ಪ್ರಶ್ನಿಸುತ್ತಲೇ ಮುಂದುವರಿಬೇಕು. ಈ ಪ್ರಶ್ನಿಸುವ ಗುಣವೇ ಕಾಣ್ತಲ್ಲ, ಯಾರೂ ಪ್ರಶ್ನಿಸಲ್ಲ, ಹೇಳಿದ್ದನ್ನು ಹಾಕೋದು, ಕುಡಿಯೋದು, ಹೊರಡೋದು.
ನಾವು ಚರ್ಚೆಯ ಆರಂಭ ಮಾಡ್ತಾ ಏನು ಪ್ರಸ್ತಾಪ ಮಾಡ್ತವಲ್ಲ, ಅವರಿಬ್ಬರ ಹತ್ಯೆಗೆ ಸಂಚು ಅನ್ನೋದು. ಆದರೆ ಪೊಲೀಸ್ ಸ್ಟೇಟ್ಮೆಂಟಲ್ಲಿ ಅದಿಲ್ಲ, ಆರೋಪಿಗಳ ಸ್ಟೇಟ್ಮೆಂಟ್ ಇಲ್ಲಿ ಇದಿಲ್ಲ, ಮತ್ತೆ ಹೇಗೆ ಅವರಿಬ್ಬರ ಹೆಸರೇ ಬಂತು ಅನ್ನೋದು ಇಂಥದ್ದೊಂದು ಪ್ರಶ್ನೆ ಈಗ ಎದ್ದಿರುವಾಗ ಮಾಧ್ಯಮಗಳು ಸುಮ್ಮನೆ ಕೂತಿವೆ, ಬೇರೆ ಯಾವುದೋ ವಿಷಯ ಎತ್ತುಕೊಂಡು.
ಎಸ್, ಇದಕ್ಕೆ ಉತ್ತರ ಕೊಡಲೇಬೇಕು. ನಾವು ಕೊನೆ ಹಂತಕ್ಕೆ ಬಂದಿದ್ದೀವಿ, ಪೊಲೀಸರು ಉತ್ತರ ಕೊಡಬೇಕು. ಏನು ಮೊದಲನೇ ದಿನ ಸುದ್ದಿಗಳನ್ನು ಹರಡಲಾಯಿತು, ಇಬ್ಬರಿಬ್ಬರ ಹತ್ಯೆ. ಅವರ ಹತ್ಯೆ ನಡೆದಿದ್ದರೆ, ಆ ಯತ್ನ ನಡೆದಿದ್ದರೆ ನಾವು ಒಕ್ಕೊರಲಿನಿಂದ ಖಂಡಿಸಬೇಕಾಗಿದೆ. ತಾತ್ವಿಕ ಭಿನ್ನಾಭಿಪ್ರಾಯಗಳು ಬೇರೆ, ಅದು ಒಂದು ದೈಹಿಕವಾಗಿ ಒಬ್ಬರನ್ನು ಮುಗಿಸುವ ಮೂಲಕ ಬಗೆಹರಿಯುತ್ತೆ ಅಂತ ನಾನು ನಂಬಿಲ್ಲ. ಆದ್ದರಿಂದ ಸೇಫ್ ಆಗಿರಬೇಕು. Tejasvi Surya, whatever it may be, ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುವ ಸಂಸತ್ ಸದಸ್ಯರು. ಹಾಗೆಯೇ ಚಕ್ರವರ್ತಿ ಸೂಲಿಬೆಲೆ, ನಾವು ನಾವು ಅಭಿಪ್ರಾಯವನ್ನು ಒಪ್ಪದೇ ಇರ್ಬೋದು, ಅವರ ಅಭಿಪ್ರಾಯವನ್ನು ಹೇಳುವ ಸ್ವಾತಂತ್ರ್ಯ ಅವರಿಗಿರಬೇಕು. ಯಾಕೆಂದರೆ ನಮಗೂ ಆ ಸ್ವಾತಂತ್ರ್ಯ ಇರಬೇಕು. ಆ ಸ್ವಾತಂತ್ರ್ಯ ಕೇವಲ ತೇಜಸ್ವಿ ಸೂರ್ಯನಿಗೋ ಚಕ್ರವರ್ತಿ ಸೂಲಿಬೆಲೆಗೋ ಇನ್ಯಾರೋ ನಾಗ್ಪುರದವರಿಗೋ ಅಲ್ಲ, ನಮಗೆಲ್ಲ ಬೇಕಾಗಿದೆ, ಆ ಹೇಳುವ ಹಕ್ಕು ಬೇಕಾಗಿದೆ. ಆದರೆ ನಾವು ವಿಭಿನ್ನ ಅಭಿಪ್ರಾಯವನ್ನು ಹೇಳ್ತೀವಿ ಅನ್ನೋ ಕಾರಣಕ್ಕಾಗಿ ಅವರನ್ನು ಬಾಯಿ ಮುಚ್ಚಿಸೋದಕ್ಕೆ ದೈಹಿಕವಾಗಿ ಮುಗಿಸ್ತೀವಿ, no, I don't agree that. ಅದರಿಂದ ಯಾವ ಕಾರಣಕ್ಕೂ ಅವ್ರು ಸೇಫ್ ಆಗಿರಬೇಕು. ಅವ್ರ ಹತ್ರ ಚರ್ಚೆ ಮಾಡೋಣ, ಜಗಳ ಮಾಡೋಣ, ನಾವು ನಮ್ಮ ಅಭಿಪ್ರಾಯ ಹೇಳೋಣ, that I agree. ಹತ್ಯೆಯ ಯತ್ನ ನಡೆದಿದ್ದರೆ ಅದು ಎಲ್ಲರೂ ಖಂಡಿಸಲೇಬೇಕಾಗಿದೆ. ಆದರೆ ಹತ್ಯೆಯ ಯತ್ನ ನಡೀದೇನೆ ರಾಜಕೀಯ ಲಾಭಕ್ಕಾಗಿ ಹತ್ಯೆಯ ಯತ್ನ ನಡೆದಿದೆ ಅಂತ ಪ್ರಚುರಪಡಿಸ್ತಾ ಅದಕ್ಕೊಂದು ವಾತಾವರಣ ಸೃಷ್ಟಿಸ್ತಾ ಈ ದೇಶದ ಒಳಗಡೆ ಕಲುಷಿತ ವಾತಾವರಣವನ್ನು ಇದ್ದರೆ ಅದು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ಗೌಡ್ರೆ, ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ನಾಳೆ ಮತ್ತೆ ಬರ್ತೀವಿ ಇನ್ನೊಂದು ವಿಚಾರಕ್ಕೆ. ಎಲ್ರಿಗೂ ನಮಸ್ಕಾರ.